ಸಿದ್ದರಾಮಯ್ಯ ಬದಲಾವಣೆಯಾಗೋದು ಗ್ಯಾರಂಟಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ. ಎಷ್ಟು ಮಂತ್ರಿಗಳಿಗೆ ಕೋಕ್ ಗೊತ್ತಿಲ್ಲ ಎಂದು ಅಶೋಕ್ ಭವಿಷ್ಯ. ಗ್ಯಾರಂಟಿ ಯೋಜನೆಗಳನ್ನು ಬದಲಾವಣೆ ಮಾಡಲ್ಲ. ಗ್ಯಾರಂಟಿಗಳು ಆರ್ಥಿಕ ಸಾಮಾಜಿಕ ಶಕ್ತಿ ತುಂಬುವ ಕಾರ್ಯಕ್ರಮ. ಅಭಿವೃದ್ಧಿಗೆ ಹಣ ನೀಡ್ತೇವೆ ಎಂದ ಸಿಎಂ. ಸಿಂಧನೂರು ತಾಲೂಕು ಆಸ್ಪತ್ರೆ ಸಿಬ್ಬಂದಿ ಮಹಾ ಎಡವಟ್ಟು. ಹೆರಿಗೆಯಾದ ಶಿಶುಗಳು ಅದಲು ಬದಲು ಆರೋಪ. ಪೊಲೀಸ್ ಠಾಣೆ ಮೆಟ್ಟಿಲೇರೋಕೆ ಮುಂದಾದ ದಂಪತಿ. ಚಾರ್ಮಡಿ ರಸ್ತೆಯಲ್ಲಿ ಸಂಚರಿಸುವಾಗ ಹುಷಾರ್, ದಟ್ಟವಾದ ಮಂಜು ಕವಿದಿದ್ದು ಸಂಚಾರ ಭಾರೀ ಕಷ್ಟ. ರಾತ್ರಿ ಪ್ರಯಾಣದ ಜಾಗೃತಿ ಮೂಡಿಸಿದ ಜಿಲ್ಲಾಡಳಿತ. ಭಾರತ ಇಂಗ್ಲೆಂಡ್ ನಡುವೆ ಎರಡನೇ ಟೆಸ್ಟ್ ಮ್ಯಾಚ್. ಟೀಂ ಇಂಡಿಯಾ ಗೆಲುವಿಗೆ ಬೇಕು 7 ವಿಕೆಟ್. ಸಿರಾಜ್, ಆಕಾಶ್ ದೀಪ್ ಮೇಲೆ ಎಲ್ಲರ ಕಣ್ಣು.